Good evening India, ನಮಸ್ತೆ ಕರ್ನಾಟಕ ಅಂಡ್ ಅಸ್ಸಲಾಮ್ ಅಲೈಕುಮ್ ಟು ಆಲ್. ನನ್ನ ಹೆಸರು ಇಮ್ರಾನ್ ಖಾನ್, ನೀವು ನೋಡ್ತಾ ಇದ್ದೀರಾ ZIYAN MEDIA. ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಪಲಕ್ಕಾಡ್ನಲ್ಲಿ, ಕೇರಳದ ಪಲಕ್ಕಾಡ್ನಲ್ಲಿ ಜನನ, ಅಲ್ಲೇ ಶೈಕ್ಷಣಿಕ ಅಭ್ಯಾಸ ಮುಂದುವರಿಕೆ, ಅಲ್ಲಿನದೇ ಆದ ಒಂದು ಚರ್ಚ್ನ ಮುಖಾಂತರ ಆರ್ಥಿಕವಾಗಿ ಸಹಾಯ, ನರ್ಸಿಂಗ್ ಕೋರ್ಸ್ನಲ್ಲಿ ಕೆಲವು ಪರೀಕ್ಷೆಗಳಲ್ಲಿ ಅನುತ್ತೀರ್ಣರಾದ ಕಾರಣ ಅಲ್ಲಿ ನರ್ಸ್ ಕೆಲಸ ಮಾಡಲಾಗದೆ ಯಮನ್ಗೆ ಪ್ರಯಾಣ. ಎರಡು ಸಾವಿರದ ಹದಿನೇಳರಲ್ಲಿ ಒಬ್ಬ yemen ಪ್ರಜೆಯ ಹತ್ಯೆ, ಎರಡು ಸಾವಿರದ ಹದಿನೆಂಟರಲ್ಲಿ ಮರಣದಂಡನೆಗೆ ಗುರಿ. ನಾನು ಮಾತಾಡ್ತಿರೋದು Nimisha Priya ಬಗ್ಗೆ. ಎರಡು ಸಾವಿರದ ಎಂಟರಲ್ಲಿ ಪ್ರಿಯಾ ಅವರು ಕೇರಳದಿಂದ ಯಮನ್ಗೆ ಹೋಗ್ತಾರೆ. ಎರಡು ಸಾವಿರದ ಹದಿನಾಲ್ಕವರೆಗೂ ಯಮನ್ನ ರಾಜಧಾನಿ ಸನಾದಲ್ಲಿ ಒಂದು ಸರ್ಕಾರಿ ಆಸ್ಪತ್ರೆ ಮತ್ತು ಕೆಲವು ಆಸ್ಪತ್ರೆಗಳಲ್ಲಿ ನರ್ಸ್ ಆಗಿ ಕೆಲಸ ಮಾಡ್ತಾರೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ತನ್ನದೇ ಆದ ಒಂದು ಕ್ಲಿನಿಕ್ನ ಓಪನ್ ಮಾಡಬೇಕು ಅನ್ನೋ ಉದ್ದೇಶದಿಂದ ಕೆಲಸ ಬಿಡ್ತಾರೆ. ಆದರೆ ಅದು ಸಾಧ್ಯವಾಗಲ್ಲ. yemen ಕಾನೂನಿನ ಪ್ರಕಾರ ಬೇರೆ ದೇಶದ ಪ್ರಜೆ ಒಂಟಿಯಾಗಿ ಅಲ್ಲಿ ಸ್ವಂತ ಬಿಸ್ನೆಸ್ ಮಾಡೋಕ್ ಆಗಲ್ಲ, ಅವಕಾಶ ಇರಲ್ಲ. ಆದ್ದರಿಂದ ಅಲ್ಲಿನದೇ ಆದ ಒಂದು ಬಿಸ್ನೆಸ್ ಮ್ಯಾನ್ ಮೆಹದಿ ಅಬ್ದೋ ತಲಾಲ್ ಅನ್ನೋರ ಜೊತೆ ಎರಡು ಸಾವಿರದ ಹದಿನೈದರಲ್ಲಿ ಒಂದು ಹದಿನಾಲ್ಕು ಬೆಡ್ ಉಳ್ಳ ಅಲ್ ಅಮಾನ್ ಕ್ಲಿನಿಕ್ ಅನ್ನೋ ಒಂದು ಕ್ಲಿನಿಕ್ನ ಕೂಡ ಓಪನ್ ಮಾಡ್ತಾರೆ ಅಬ್ದೋ ಮೆಹದಿ ಅವರ ಪಾರ್ಟ್ನರ್ಶಿಪ್ ಜೊತೆ. ಮಾರ್ಚ್ ಎರಡು ಸಾವಿರದ ಹದಿನೈದು ಯಮನ್ನ ಅಂತರ್ಯುದ್ಧ ಭುಗಿಲೇರುತ್ತೆ. ಅಂಥ ಸಮಯದಲ್ಲೇ ಇವರು ಎಲ್ಲ ಹೂಡಿಕೆ ಅಂದರೆ ಇನ್ವೆಸ್ಟ್ಮೆಂಟ್ ಮಾಡಿರ್ತಾರೆ ಕ್ಲಿನಿಕ್ ಮೇಲೆ. ಆದ್ದರಿಂದ ಅಲ್ಲೇ ಯಮನ್ನಲ್ಲೇ ಉಳ್ಕೊಳ್ಳೋ ನಿರ್ಧಾರಕ್ಕೆ ಬರ್ತಾರೆ. ಅದಾದ ಕೆಲವೇ ದಿನಗಳ ನಂತರ ಮೆಹದಿ ಅವರು ಹಣಕಾಸಿನ ವಿಚಾರದಲ್ಲಿ ಹಾಗೂ ಪ್ರಿಯಾ ಅವ್ರಿಗೆ ತುಂಬ ಟಾರ್ಚರ್ಗಳನ್ನ ಕೊಡ್ತಾ ಇರ್ತಾರೆ. ಅಷ್ಟೇ ಅಲ್ಲದೆ ಅವರ ಪಾಸ್ಪೋರ್ಟ್ನ ಕೂಡ ಮೆಹದಿ ಅವರು ಸೀಸ್ ಮಾಡ್ಕೊಂಡಿರ್ತಾರೆ, ಅವ್ರ ಹತ್ರ ಇಟ್ಕೊಂಡಿರ್ತಾರೆ. ಅದಲ್ಲದೆ ಪ್ರಿಯಾ ಅವ್ರಿಗೆ ತಮ್ಮ ಪೋಷಕರು, ಭಾರತದಲ್ಲಿರೋ ಪೋಷಕರಿಗೆ ಯಾವುದೇ ಒಂದು ಫೋನ್ ಮುಖಾಂತರವಾಗಲಿ ಯಾವುದೇ ರೀತಿಯಿಂದಾಗಲಿ ಮಾತಾಡೋಕ್ಕೆ ಬಿಡೋದಿಲ್ಲ, ತುಂಬ ಟಾರ್ಚರ್ಗಳು ಮಾಡ್ತಾ ಇರ್ತಾರೆ. ಇದನ್ನು ಕಂಡ ಪ್ರಿಯಾ ಎರಡು ಸಾವಿರದ ಹದಿನಾರರಲ್ಲಿ yemen ಪೊಲೀಸ್ಗೂ ಕೂಡ ಈ ವಿಷಯ ತಿಳಿಸ್ತಾರೆ. ಆದರೆ yemen ಪೊಲೀಸರು ಮೆಹದಿ ಮೇಲೆ ಯಾವುದೇ ರೀತಿಯ ಆಕ್ಷನ್ ತಗೊಂಡಿರಲ್ಲ. ಎರಡು ಸಾವಿರದ ಹದಿನೇಳು ಜುಲೈ ಮೆಹದಿ ಮತ್ತೆ ಪ್ರಿಯಾ ಅವ್ರ ಮಧ್ಯೆ ಮತ್ತೆ ಮಾತಿನ ಚಟಪಟಿ ನಡೆಯುತ್ತೆ.
ಕೆಟಮೈನ್ ಅನ್ನೋ ಒಂದು ಇಂಜೆಕ್ಷನ್ನ ಇವರಿಂದ ತಪ್ಪಿಸ್ಕೋಬೇಕು, ನನ್ನ ಪಾಸ್ಪೋರ್ಟ್ ಇವರಿಂದ ನಾನು ಪಡ್ಕೋಬೇಕು ಅನ್ನೋ ಉದ್ದೇಶದಿಂದ ಇಂಜೆಕ್ಟ್ ಮಾಡ್ತಾರೆ ಕೆಟಮೈನ್ ಇಂಜೆಕ್ಷನ್. ಕೆಟಮೈನ್ ಇಂಜೆಕ್ಷನ್ ಕೇವಲ ಜಾಸ್ತಿ ನಿದ್ರೆ ಬರ್ಸೋಕ್ಕೆ ಮತ್ತು ಪ್ರಜ್ಞೆ ತಪ್ಸೋಕ್ಕಾಗಿರುತ್ತೆ. ಅದೇ ಉದ್ದೇಶದಿಂದ ಕೂಡ ಪ್ರಿಯಾ ಅವರು ಇವ್ರನ್ನ ಇಂಜೆಕ್ಟ್ ಮಾಡ್ತಾರೆ. ಬಟ್ ದುರಾದೃಷ್ಟವಾಗಿ ಅದು ಮೆಹಂದಿ ಅವ್ರಿಗೆ ಓವರ್ ಡೋಸ್ ಆದ ಕಾರಣ ಮೆಹಂದಿ ಅವರು ಅಲ್ಲೇ ಸಾಯ್ತಾರೆ. ಎರಡು ಸಾವಿರದ ಹದಿನೇಳು ಆಗಸ್ಟ್ ಸೌದಿ ಅರೇಬಿಯಾ ಮತ್ತು ಯಮನ್ನ ಬಾರ್ಡರ್ನಲ್ಲಿ ಪ್ರಿಯಾ ಅವ್ರಿಗೆ ಅಲ್ಲಿನ ಪೊಲೀಸರು ಅರೆಸ್ಟ್ ಮಾಡ್ತಾರೆ. ಆ ಸಮಯದಲ್ಲೇ ಅಲ್ಲಿನ ಸುದ್ದಿ ಮಾಧ್ಯಮಗಳ ಪ್ರಕಾರ ಪ್ರಿಯಾ ಮತ್ತು ಮೆಹಂದಿ ಅವರು ಮದುವೆ ಆಗಿದ್ದಾರೆ ಅನ್ನೋ ಒಂದು ಸುದ್ದಿ ಕೂಡ ಹಬ್ಬಿಸ್ತಾರೆ. ಆದರೆ ಮದುವೆ ಆಗಿದ್ದಾರೆ, ಮದುವೆ ಆಗಿಲ್ಲ ಅನ್ನೋದು ಯಾವುದೇ ರೀತಿಯ ಇದುವರೆಗೂ ಖಚಿತ ಆಗಿಲ್ಲ. ಎರಡು ಸಾವಿರದ ಹದಿನೆಂಟರಲ್ಲಿ ಪ್ರಿಯಾ ವಿಚಾರಣೆ ನಂತರ ಮೆಹದಿ ಅವ್ರ ಕೊಲೆ ವಿಷಯದಲ್ಲಿ ಅವ್ರಿಗೆ ಮರಣದಂಡನೆ ವಿಧಿಸಲಾಗುತ್ತೆ. ಆದರೆ ಇಂಡಿಯನ್ ಸುಪ್ರೀಂ ಕೋರ್ಟ್ನ ಮುಖ್ಯ ಅಡ್ವೊಕೇಟ್ ಕೆ ಆರ್ ಸುಭಾಷ್ ಚಂದ್ರನ್ ಅವ್ರ ಪ್ರಕಾರ ಪ್ರಿಯಾ ಅವ್ರ ವಿಚಾರಣೆ ನಡೆದಾಗ ಎಲ್ಲ ವಿಷಯ ಕೇವಲ ಅರಬಿಕ್ ಭಾಷೆಯಲ್ಲೇ ನಡೀತು. ಯಾವುದೇ ಸಂವಾದ ಅಥವಾ ಟ್ರಾನ್ಸ್ಲೇಟರ್, ಭಾಷಾ ಪರಿವರ್ತಕರನ್ನ ಪ್ರಿಯಾ ಅವ್ರು ಕೊಡಲಿಲ್ಲ ಅನ್ನೋ ಅಂಶನ ಇಟ್ಕೊಂಡು ಮತ್ತೆ ವಿಚಾರಣೆ ನಡೆಸುತ್ತಾರೆ. ಅದೇ ಅಂಶನ ಇಟ್ಕೊಂಡು ಮತ್ತೆ ವಿಚಾರಣೆ ನಡೆಸ್ತಾರೆ. ಮತ್ತು ಅದೇ ರೀತಿ ಯಾವುದೇ ರೀತಿಯ ಶಿಕ್ಷೆಯಿಂದ ಪ್ರಿಯಾ ಅವ್ರು ತಪ್ಪಿಸ್ಕೊಳಕ್ ಆಗಲ್ಲ. ಎರಡು ಸಾವಿರದ ಇಪ್ಪತ್ತರಲ್ಲಿ ಯಮನ್ನ ಅಲ್ಖೆಡಾ ಜೈಲಿನಿಂದ ಯಮನ್ನ ರಾಜಧಾನಿ ಸನಾದ ಜೈಲ್ಗೆ ಪ್ರಿಯಾರನ್ನ ಶಿಫ್ಟ್ ಮಾಡಲಾಗುತ್ತೆ. ಆಗ ಭಾರತದಲ್ಲಿ ಹಾಗೂ ಅಲ್ಲಿದ್ದ ಅವರ ಫಾಲೋವರ್ಸ್ಗಳು, ಅಂದರೆ ಸಪೋರ್ಟರ್ಸ್ಗಳು, ಪ್ರಿಯಾ ಸಪೋರ್ಟರ್ಸ್ಗಳು ಸೇವ್ Nimisha Priya ಅನ್ನೋ ಒಂದು ಮಿಷನ್ನ ಪ್ರಾರಂಭಿಸ್ತಾರೆ. ಪ್ರಾರಂಭಿಸಿ ಇವ್ರನ್ನ ಆದಷ್ಟು ಬೇಗ ಬಿಡಿಸ್ಕೊಳ್ಳೋ ಕೆಲಸನ ಮಾಡ್ತಾ ಬರ್ತಾರೆ. ಸನಾದ ಜೈಲಿನಲ್ಲಿರ್ಬೇಕಾದ್ರೆ ಪ್ರಿಯಾ ಅವರು ತನ್ನ ಸಹ ಕೈದಿಗಳೊಂದಿಗೆ ಒಳ್ಳೆ ರಿಲೇಶನ್ಶಿಪ್ನ ಇಟ್ಕೋತಾರೆ. ಅವರು ಕೂಡ ಪ್ರಿಯಾ ಅವ್ರಿಗೆ ಸಪೋರ್ಟ್ ಮಾಡೋಕ್ಕೆ ಶುರು ಮಾಡ್ಕೋತಾರೆ. Yemen ಸುಪ್ರೀಂ ಜುಡಿಷಿಯಲ್ ಕೌನ್ಸಿಲ್ ಮತ್ತೆ ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲಿ ಪ್ರಿಯಾ ಅವರ ಮೇಲ್ಮನವಿನ ರಿಜೆಕ್ಟ್ ಮಾಡುತ್ತೆ, ಮತ್ತೆ ಅದೇ ಶಿಕ್ಷೆನ ಕೊಡುತ್ತೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪ್ರಿಯಾ ಅವರ ತಾಯಿ ಪ್ರಿಯಾ ಅವ್ರಿಗೆ ಭೇಟಿ ಮಾಡೋ ಒಂದು ಅವಕಾಶ ಕೂಡ ಸಿಗುತ್ತೆ. ಜೂನ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪ್ರಿಯಾ ಅವ್ರ ತಾಯಿ ಅಲ್ಲದೆ ಕೆಲವು ಭಾರತೀಯ ವಕೀಲರು ಹಾಗೂ ಸೇವ್ Nimisha Priya ಮೆಷಿನ್ನ ಕೆಲವು ಸದಸ್ಯರಿಂದ ಒಂದು ದಿಯಾ ಅಮೌಂಟ್ನ ಕಲೆಕ್ಟ್ ಮಾಡಲಾಗುತ್ತೆ. ದಿಯಾ ಅಂದರೆ bloodmoney, ರಕ್ತದ ದುಡ್ಡು ಅನ್ಕೋಬೋದು. ದಿಯಾ ನ ಅರ್ಥ ಕೊಲೆಯಾಗಿರೋ ವ್ಯಕ್ತಿಯ ಕುಟುಂಬಕ್ಕೆ ಒಂದು ಪರಿಹಾರ ಧನನ ಕೊಡೋದು. ಆ ಪರಿಹಾರ ಧನನ ಪಡೆದ ಆ ಕುಟುಂಬದವರು ಪ್ರಿಯಾರವನ್ನ ಕ್ಷಮಿಸ್ಬೋದು. ಈ ಥರ ಒಂದು ಇಸ್ಲಾಂ ಕಂಟ್ರಿಗಳ ಪದ್ಧತಿ. ಬಟ್ ಈ ದಿಯಾ ಅಮೌಂಟ್ನ ಕೂಡ ಮೆಹದಿ ಅವ್ರ ಕುಟುಂಬ ಅಕ್ಸೆಪ್ಟ್ ಮಾಡಲ್ಲ. ಆ ದಿಯಾ ಅಮೌಂಟು ಅಲ್ಲಿರೋ ಭಾರತೀಯ ರಾಯಭಾರಿ ಕಚೇರಿಗೆ ವರ್ಗಾಯಿಸಲಾಗುತ್ತೆ. ಇಷ್ಟೆಲ್ಲ ಮಾಡಿದ ಮೇಲೂ ಪ್ರಿಯಾ ಅವ್ರ ತಾಯಿ ಆಗಲಿ, ಸೇವ್ ನಿಮಿಷ ಪ್ರಿಯಾ ಅನ್ನೋ ಒಂದು ಸಂಘಟನೆ ಆಗಲಿ, ಇನ್ನು ವಕೀಲರ ಸಂಘಗಳಾಗಲಿ, ಎಲ್ಲರಿಂದ ಇಷ್ಟೆಲ್ಲ ಮಾಡಿದ ಮೇಲೂ ಏನು ಉಪಯೋಗ ಆಗಲ್ಲ. ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಈ ವಿಚಾರ ಕಂಪ್ಲೀಟಾಗಿ ಕ್ಲೋಸ್ ಆಗುತ್ತೆ. ಪ್ರಿಯಾ ಅವ್ರಿಗೆ ಮರಣದಂಡನೆ ಖಚಿತ ಅನ್ನೋದು ಸಾಬೀತಾಗುತ್ತೆ. ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕು ಯಮನ್ನ ಅಧ್ಯಕ್ಷ ರಶಾದ್ ಅಲ್ ಅಲಿಮಿ ಅವರು ಜನವರಿ ಎರಡು ಸಾವಿರದ ಇಪ್ಪತ್ತ ಐದಕ್ಕೆ ನಿಮಿಷಾ ಪ್ರಿಯಾ ಅವರ ಮರಣದಂಡನೆ ಶಿಕ್ಷೆ ಆಗ್ಬೋದು ಅನ್ನೋ ಒಂದು ನಿರೀಕ್ಷೆಯನ್ನು ಕೊಡ್ತಾರೆ. ಇಷ್ಟೆಲ್ಲ ಆದ್ಮೇಲೂ ಕೂಡ ಪ್ರಿಯಾ ಅವ್ರ ತಾಯಿ, ಕೇರಳದಿಂದ ಹೋಗಿದ್ದ ಪ್ರಿಯಾ ಅವ್ರ ತಾಯಿ ಎರಡು ಸಾವಿರದ ಇಪ್ಪತ್ತೈದುವರೆಗೂ ಯಮನ್ನಲ್ಲೇ ಇರ್ತಾರೆ. ಅಷ್ಟೇ ಅಲ್ಲದೆ ಮೆಹದಿ ಕುಟುಂಬದೊಂದಿಗೆ bloodmoney ಅಂದರೆ ದಿಯಾನ ಬಗ್ಗೆ ಮಾತುಕತೆ ಆಡ್ತಾರೆ. ಅವ್ರನ್ನ ಕ್ಷಮಿಸಿ, ಅವ್ರನ್ನ ಬಿಟ್ಬಿಡಿ, ಅವ್ರನ್ನ ಮತ್ತೆ ಭಾರತಕ್ಕೆ ಕಳಿಸ್ಬಿಡಿ ಅನ್ನೋ ರಿಕ್ವೆಸ್ಟ್ ಮಾಡ್ತಾನೆ ಇರ್ತಾರೆ. ಬಟ್ ಯಾವುದೇ ರೀತಿಯ ಪ್ರಯೋಜನ ಆಗಲ್ಲ. ಮೆಹದಿ ಕುಟುಂಬ ಯಾವುದೇ ಕಾರಣಕ್ಕೂ ಎಷ್ಟೇ ಹಣ ಕೊಟ್ಟರೂ ಕೂಡ ನಾವು ಕ್ಷಮಿಸಕ್ಕೆ ಸಿದ್ಧವಿಲ್ಲ ಅಂತ ಒಂದೇ ಕಾಲ ಮೇಲೆ ನಿಂತಿರ್ತಾರೆ. ನಮ್ಮ ಭಾರತ ದೇಶದಲ್ಲಾಗಲಿ ಅಥವಾ ಬೇರೆ ದೇಶದಲ್ಲಾಗಲಿ ಒಬ್ಬ ಬೇರೆ ದೇಶದ ಪ್ರಜೆ ಬಂದು ನಮ್ಮ ದೇಶದ ನಾಗರಿಕನಿಗೆ ಯಾವುದೇ ಒಂದು ಕಾರಣಕ್ಕಾಗಲಿ ಕೊಲೆ ಮಾಡಿದ್ರೆ ಅದಕ್ಕೆ ಹಂಡ್ರೆಡ್ ಪರ್ಸೆಂಟ್ ಶಿಕ್ಷೆ ಕೊಟ್ಟೆ ಕೊಡ್ತೀವಿ. ಯಾವುದೇ ದೇಶ ಇರಲಿ ಕೊಟ್ಟೆ ಕೊಡುತ್ತೆ, ಯಾವುದೇ ಕಾನೂನು ಇರಲಿ ಶಿಕ್ಷೆ ಕೊಟ್ಟೆ ಕೊಡುತ್ತೆ. ನಿಮಿಷಾ ಪ್ರಿಯ ಅವರು ಕೂಡ ಶಿಕ್ಷೆ ಆಯಿತು, ಅವ್ರು ಸೆರೆವಾಸ ಕೂಡ ಮಾಡಿದ್ರು. ಅದಾದಮೇಲೆ ಸೇವ್ ನಿಮಿಷಾ ಪ್ರಿಯ ಅನ್ನೋ ಒಂದು ಸಂಘಟನೆ ಕೂಡ ತುಂಬ ಹೆಲ್ಪ್ ಮಾಡ್ತು ನಿಮಿಷಾ ಪ್ರಿಯ ಅವ್ರ ತಾಯಿಗೆ. ಯಾವುದೇ ರೀತಿಯ ಉಪಯೋಗ ಆಗಲಿಲ್ಲ. ಒಂದೇ ದಾರಿ ಉಳಿದಿತ್ತು ನಿಮಿಷಾ ಪ್ರಿಯ ಅವ್ರಿಗೆ, ಅದು ಮರಣದಂಡನೆ. ಎಲ್ಲ ನಂಬಿಕೆಗಳು ಕಳೆದುಕೊಂಡಾಗ ಈ ಕತೆಗೆ, ಈ ಕೇಸ್ಗೆ ಎಂಟ್ರಿ ಹೊಡಿತಾರೆ the grandmuftiofindia, Muslim ಸಮಾಜದ ಹತ್ತನೇ ಧರ್ಮಗುರುಗಳಾದ ಎ ಪಿ abubakarmusliyar ಅವರು. ಇವರು yemen ಸರ್ಕಾರಕ್ಕೆ ಹಾಗೂ ಅಲ್ಲಿನ ಧರ್ಮಗುರುಗಳಿಗೆ ರಿಕ್ವೆಸ್ಟ್ ಮಾಡ್ತಾರೆ, ಮಾತಾಡ್ತಾರೆ. ಇವರ ಮರಣ ದಂಡನೆನ ಪೋಸ್ಟ್ಪೋನ್ ಮಾಡ್ತಾರೆ, ಅಂದೇ ಮುಂದೂಡ್ತಾರೆ. ಇಂಥ ಧರ್ಮಗುರುಗಳಿಗೆ, ಅದು ಯಾವುದೇ ಧರ್ಮದವರಾಗಲಿ, ಹಿಂದೂ ಆಗಲಿ ಮುಸ್ಲಿಂ ಆಗಲಿ, ಎಲ್ಲ ಧರ್ಮಗಳಲ್ಲೂ ಈ ಥರ ಒಬ್ಬ ಧರ್ಮಗುರುಗಳು ನಮ್ಮ ಭಾರತದಲ್ಲಿ ಇದ್ದಾರೆ ಅಂದರೆ ನಿಜವಾಗ್ಲೂ ನಮ್ಗೆ ಹೆಮ್ಮೆ ಅನ್ನಿಸ್ತಾ ಇದೆ. ಮುಸ್ಲಿಯಾರ್ ರವರ ಈ ಪ್ರಯತ್ನದ ನಂತರ ಪ್ರತಿಫಲವಾಗಿ ಈಗಲೇ ಅಂದರೆ ಎರಡು ಅಥವಾ ಮೂರು ದಿನಗಳ ಮುಂಚೆ ಯಮನ್ನಿಂದ ಒಂದು ಸುದ್ದಿ ಬಂದಿದೆ.
ಇವರ ಹೆಸರು ಡಾಕ್ಟರ್ ಕಿಲಾರಿ ಆನಂದ್ ಪೌಲ್. ಇವರು ಮೂಲತಃ ವಿಶಾಖಪಟ್ಟಣಂದವರಾಗಿದ್ದರು. ಯು ಎಸ್ ಬೇಸ್ ಒಂದು ಗ್ಲೋಬಲ್ ಪೀಸ್ ಆರ್ಗನೈಸೇಷನ್ನ ಸಂಸ್ಥಾಪಕ ಮತ್ತು ಕ್ರೈಸ್ತ ಮಿಷನರಿ ಕೂಡ. ಇವರ ಪ್ರಕಾರ, ಇವರ ಮಾತುಕತೆಯ ಪ್ರಕಾರ yemen ದೇಶದ ಸುಮಾರು ಗಣ್ಯರಲ್ಲಿ ಮಾತಾಗಿದೆ. ಅಷ್ಟೇ ಅಲ್ಲದೆ ನಿಮಿಷಾ ಪ್ರಿಯಾರನ್ನು ಕರೆತರಲು ಎಲ್ಲ ರೀತಿಯ ಪ್ರೊಫೆಷನಲ್ ಸೌಲಭ್ಯಗಳನ್ನು ಒದಗಿಸಲು ಮಾತುಕತೆ ನಡೆಯುತ್ತಿದೆ. yemen ದೇಶದವರು ನಿಮಿಷಾ ಪ್ರಿಯಾರನ್ನು ಬಿಡುಗಡೆ ಮಾಡಲು ತಯಾರಾಗಬಹುದು ಎಂದು ತಿಳಿಸಿದ್ದಾರೆ. ತಯಾರ್ ಆಗಲಿ ಎಂದು ನಾವು ನೀವು ಇಬ್ಬರು ಪ್ರಾರ್ಥಿಸೋಣ.
ಸಂಘಟನೆಗಳು, ದೊಡ್ಡ ದೊಡ್ಡ ಮಿನಿಸ್ಟ್ರುಗಳು ಎಲ್ಲ ಪ್ರಯತ್ನ ಪಟ್ಟರು ಮಾತುಕತೆ ಸ್ಥಗಿತಗೊಂಡ್ಮೇಲೆ ಆಗದೆ ಇರೋ ಅಸಾಧ್ಯನ ಸಾಧ್ಯ ಮಾಡಿ ತೋರಿಸಿದ, ಅಂದರೆ ಪ್ರಿಯಾ ಅವರ ಮರಣದಂಡನೆಯನ್ನು ಮುಂದೂಡಿದ ಧರ್ಮಗುರುಗಳಾದ the grandmuftiofindia A P Aboobacker Musliyar ಅವರಿಗೆ ಸೇವ್ Nimisha Priya ಸಂಘಟನೆಯ ಪರವಾಗಿ, Nimisha Priya ಅವರ ಕುಟುಂಬದ ಪರವಾಗಿ, ಇಡೀ ಭಾರತೀಯರ ಪರವಾಗಿ ಒಂದು ದೊಡ್ಡ ಸಲಾಂ, ನಮಸ್ತೆ.